ವಿದ್ಯಾರ್ಥಿಗಳೇ, ಇಂದು 10ನೇ ತರಗತಿಯ ಸಂಖ್ಯಾಶಾಸ್ತ್ರ ಘಟಕದಲ್ಲಿ ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಕಂಡುಹಿಡಿಯುವ ವಿಧಾನವನ್ನು ಅಭ್ಯಾಸ ಮಾಡೋಣ. ಈಗಾಗಲೇ 9ನೇ ತರಗತಿಯಲ್ಲಿ ತಾವು ಅವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕ ಕಂಡುಹಿಡಿಯುವುದನ್ನು ಕಲ್ತಿದ್ದೀರಿ. ಉದಾಹರಣೆಗೆ 7, 6, 5, 2, 9 ಈ ಅವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಿರಿ ಎಂದಾಗ ನಾವು ಮೊದಲು ಈ ಕೊಟ್ಟಂತಹ ದತ್ತಾಂಶಗಳನ್ನು ಏರಿಕೆ ಅಥವಾ ಇಳಿಕೆ ಕ್ರಮದಲ್ಲಿ ಬರೆದುಕೊಳ್ಬೇಕು. ಈಗ ನಾನು ಉದಾಹರಣೆಯಲ್ಲಿ ಏರಿಕೆ ಕ್ರಮದಲ್ಲಿ ಬರೆದಿದ್ದೇನೆ. 2, 5, 6, 7, 9. ಮಧ್ಯಾಂಕ ಹೆಸರೇ ಸೂಚಿಸುವಂತೆ ಮಧ್ಯದಲ್ಲಿ ಬರುವಂತಹ ಒಂದು ಮೌಲ್ಯ ಆಗಿರೋದ್ರಿಂದ ಈಗ ಇದನ್ನು ನೋಡಿದ ತಕ್ಷಣ ನಾವು ತಿಳಿಬಹುದು ಮಧ್ಯದಲ್ಲಿ ಬರುವಂತಹ ಮೌಲ್ಯ 6. ಆದ್ದರಿಂದ ಮಧ್ಯಾಂಕ ಈ ಒಂದು ಅವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕ 6 ಆಗಿರುತ್ತದೆ. ಹಾಗಿದ್ರೆ ವರ್ಗೀಕೃತ ದತ್ತಾಂಶಗಳ ಮಧ್ಯಾಂಕವನ್ನು ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅನ್ನೋದನ್ನು ನಾವು ಈಗ 10ನೇ ತರಗತಿಯಲ್ಲಿ ಅಧ್ಯಯನವನ್ನು ಮಾಡಬೇಕು. ಮಧ್ಯಾಂಕವನ್ನು ಕಂಡುಹಿಡಿಯುವಂತಹ ಒಂದು ಸೂತ್ರ ಮಧ್ಯಾಂಕ is equal to L plus n by 2 minus CF whole divided by F into H. ಇಲ್ಲಿ ಪದಗಳ ವಿಶ್ಲೇಷಣೆಯನ್ನು ಮಾಡಿದಾಗ ಎಲ್ ಎನ್ನುವುದು ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿಯಾಗಿರ್ತದೆ. ಎನ್ ಪ್ರಾಪ್ತಾಂಕಗಳ ಒಟ್ಟು ಸಂಖ್ಯೆ, CF cumulative frequency ಅಂದರೆ ಮಧ್ಯಾಂಕವಿರುವ ವರ್ಗಾಂತರದ ಹಿಂದಿನ ವರ್ಗಾಂತರದ ಸಂಚಿತ ಆವೃತ್ತಿ, F ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ, H ವರ್ಗಾಂತರದ ಗಾತ್ರ. ಈ ರೀತಿಯಾಗಿ ನಾವು ಪದಗಳನ್ನು ತಿಳಿದುಕೊಳ್ಬೇಕು. ವಿದ್ಯಾರ್ಥಿಗಳೇ, ತಮಗೆ ಈಗ ನಾನು ಒಂದು ಉದಾಹರಣೆಯನ್ನ ತೆಗೆದುಕೊಂಡು ಬಿಡಿಸಿದ್ರೆ ತಮಗೆ ಬಹುಶಃ ಬಹಳಷ್ಟು ಸುಲಭ ಆಗ್ತದೆ. ಈಗ ಒಂದು ಉದಾಹರಣೆಯನ್ನ ನೋಡೋಣ. ಒಂದು ತರಗತಿಯ 30 ವಿದ್ಯಾರ್ಥಿಗಳ ತೂಕಗಳನ್ನು ಕೆಳಗಿನ ವಿತರಣೆಯು ನೀಡುತ್ತಿದೆ. ವಿದ್ಯಾರ್ಥಿಗಳ ತೂಕಗಳ ಮಧ್ಯಾಂಕವನ್ನು ಕಂಡುಹಿಡಿಯಿರಿ. ಆವೃತ್ತಿ ವಿತರಣಾ ಪಟ್ಟಿಯನ್ನು ಅವಲೋಕಿಸಿರಿ. ಇಲ್ಲಿ ಎರಡು ಅಡ್ಡ ಸಾಲುಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಅಡ್ಡ ಸಾಲಿನಲ್ಲಿ ವಿದ್ಯಾರ್ಥಿಗಳ ತೂಕವನ್ನು ಕೆಜಿಗಳಲ್ಲಿ ಕೊಟ್ಟಿದ್ದಾರೆ. ನಂತರ ಎರಡನೇ ಅಡ್ಡ ಸಾಲಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಕೊಟ್ಟಿದ್ದಾರೆ. 40ರಿಂದ 45 ಕೆಜಿ ತೂಕದ ಎಷ್ಟು ವಿದ್ಯಾರ್ಥಿಗಳು ಇದ್ದಾರೆ ಅಂದಾಗ ಬರುವ ಉತ್ತರ 2. ಅದೇ ರೀತಿಯಾಗಿ 45ರಿಂದ 50 ಕೆಜಿ ತೂಕದ 3 ವಿದ್ಯಾರ್ಥಿಗಳಿದ್ದಾರೆ. 50ರಿಂದ 55 ಕೆಜಿ ತೂಕದ 8 ವಿದ್ಯಾರ್ಥಿಗಳಿದ್ದಾರೆ.
55ರಿಂದ 60 ಕೆಜಿ ತೂಕದ 6 ವಿದ್ಯಾರ್ಥಿಗಳಿದ್ದಾರೆ. ಈ ರೀತಿಯಾಗಿ ನಾವು ಈ ಒಂದು ಆವೃತ್ತಿ ವಿತರಣಾ ಪಟ್ಟಿಯನ್ನ ಅರ್ಥೈಸ್ಕೊಳ್ಬೇಕು. ಈಗ ನಾವು ಇದರಲ್ಲಿ ಮಧ್ಯದಲ್ಲಿ ಬರುವಂತಹ ಪದವನ್ನ ಕಂಡುಹಿಡಿಯಬೇಕು, ಮಧ್ಯದಲ್ಲಿ ಬರುವ ತೂಕವನ್ನ ಕಂಡುಹಿಡಿಬೇಕು. ಆಗ ನಾವು ಮೊದಲು ಏನ್ ಮಾಡಬೇಕು, ಈ ಎರಡು ಕಂಬ ಸಾಲುಗಳನ್ನ ಬರೆದುಕೊಳ್ಬೇಕು. ಒಂದನೇ ಕಂಬ ಸಾಲಿನಲ್ಲಿ ತೂಕವನ್ನ ಬರೆದುಕೊಂಡ್ರೆ ಎರಡನೇ ಕಂಬ ಸಾಲಿನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಬರೆದುಕೊಳ್ಬೇಕು. ಇಲ್ಲಿ ತೂಕ ಅದರ ವರ್ಗಾಂತರವನ್ನ ಕೊಟ್ಟಿರೋದ್ರಿಂದ ಇದನ್ನ ನಾವು ವರ್ಗಾಂತರ ಕ್ಲಾಸ್ ಇಂಟರ್ವಲ್ ಅಂತ ಬರ್ಕೊಳ್ತೀವಿ. ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಎಫ್ ಅಂತ ಈ ರೀತಿಯಾಗಿ ತೆಗೆದುಕೊಳ್ತೇವೆ. ನಂತರ ನಾವೇನ್ ಮಾಡಬೇಕು ಅಂತಂದ್ರೆ ಈ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆಯನ್ನ ಸೇರಿಸಬೇಕು. ಅಂದ್ರೆ ಎಫ್ ಅನ್ನ ಸೇರಿಸಿದಾಗ ನಮಗೆ ಒಟ್ಟು 30 ವಿದ್ಯಾರ್ಥಿಗಳು ಎಂದು ಕೊಟ್ಟಿರೋದ್ರಿಂದ ಇಲ್ಲಿ ಎಫ್ ಅನ್ನ ಸೇರಿಸಿದಾಗ ನಮಗೆ ಒಟ್ಟು 30 ಬರ್ತದೆ. ನಂತರ ನಮಗೆ ಈಗಾಗಲೇ ಗೊತ್ತಿದೆ ಸೂತ್ರ, ಮಧ್ಯಾಂಕ M median is equal to L plus N by 2 minus C F whole divided by F into H ಅಂತ ಇದೆ. ಸೊ ನಾವು ಮೊದಲು ಏನ್ ಮಾಡಬೇಕು, ಎನ್ ಬೈ 2 ಮಧ್ಯಾಂಕ ಅಂದ್ರೆ ಮಧ್ಯದಲ್ಲಿ ಬರುವಂತಹ ಒಂದು ಪದವನ್ನ ನಾವು ಗುರುತಿಸ್ಬೇಕು. ಮಧ್ಯ ಅಂದಾಗ ನಮಗೆ ಗೊತ್ತಾಗುದು ಎನ್ ಬೈ 2, ಮಧ್ಯದಲ್ಲಿ ಬರುವುದು ಅಂದ್ರೆ ನಾವು ಅರ್ಧ ಮಾಡಬೇಕು. ಆದ್ದರಿಂದ ನಾವು ಕೊಟ್ಟಂತಹ ಪ್ರಾಪ್ತಾಂಕಗಳ ಸಂಖ್ಯೆ ಒಟ್ಟು ಎನ್ ಇರೋದ್ರಿಂದ ಅದನ್ನ ಎನ್ ಬೈ 2 ಮಾಡಬೇಕು. ಸೊ 30ರ ಅರ್ಧ 15. ಸೊ ನಾವಿದರಲ್ಲಿ 15ನೆಯ ಪ್ರಾಪ್ತಾಂಕವನ್ನ ಈಗ ಹುಡುಕಿದ್ರೆ ಆ 15ನೆಯ ಪ್ರಾಪ್ತಾಂಕವೇ ಮಧ್ಯಾಂಕ ಆಗಿರ್ತದೆ. ಹಾಗಿದ್ರೆ 15ನೆಯ ಪ್ರಾಪ್ತಾಂಕವನ್ನ ಹೇಗೆ ಹುಡುಕುವುದು ಅಂದ್ರೆ ಮೊದಲು CF ಅಥವಾ ಸಂಚಿತ ಆವೃತ್ತಿಯನ್ನ ಕಂಡುಹಿಡ್ಕೊಳ್ಬೇಕು. ಸೊ ಸಂಚಿತ ಆವೃತ್ತಿಯನ್ನ ಯಾವ ರೀತಿಯಾಗಿ ಕಂಡುಹಿಡಿಬೇಕು ಅಂದ್ರೆ ಆವೃತ್ತಿಗಳನ್ನ ಸೇರಿಸ್ತಾ ಬರಬೇಕು. ಎರಡಕ್ಕೆ ಎರಡನ್ನ ಇಡ್ರಿ, 2 ಅಧಿಕ 3 ಕೂಡಿಸಿದ್ರೆ 5, 5 ಅಧಿಕ 8 ಕೂಡಿಸಿದ್ರೆ 13, 13 ಅಧಿಕ 6 ಕೂಡಿಸಿದ್ರೆ 19, 19 ಅಧಿಕ 6 ಕೂಡಿಸಿದ್ರೆ 25, 25 ಅಧಿಕ 6 ಕೂಡಿಸಿದ್ರೆ 28, 28 ಅಧಿಕ 2 ಕೂಡಿಸಿದ್ರೆ 30. ಈ ಒಂದು ಕಂಬಸಾಲಿಗೆ ನಾವು ಕ್ಯುಮ್ಯುಲೇಟಿವ್ ಫ್ರೀಕ್ವೆನ್ಸಿ ಅಥವಾ ಸಂಚಿತ ಆವೃತ್ತಿ ಅಂತ ಕರಿತೇವೆ. ಸೊ ಈ ಸಂಚಿತ ಆವೃತ್ತಿಯನ್ನ ಹೇಗೆ ಕಂಡುಹಿಡಿಯೋದು ಅಂತ ಗೊತ್ತಾಯ್ತಲ್ಲ. ಮೊದಲನೇದು ಎರಡನ್ನ ಹಾಗೆ ಇಟ್ಕೊಳ್ಳಿ. 2ಕ್ಕೆ 3 ಕೂಡಿಸಿದ್ರೆ 5, 5ಕ್ಕೆ 8 ಕೂಡಿಸಿದ್ರೆ 13, 13ಕ್ಕೆ 6 ಕೂಡಿಸಿದ್ರೆ 19, 19ಕ್ಕೆ 6 ಕೂಡಿಸಿದ್ರೆ 25, 25ಕ್ಕೆ 3 ಕೂಡಿಸಿದ್ರೆ 28, 28ಕ್ಕೆ 2 ಕೂಡಿಸಿದ್ರೆ 30. ಈ ರೀತಿಯಾಗಿ ಸಂಚಿತ ಆವೃತ್ತಿಯನ್ನು ನಾವು ಕಂಡುಹಿಡ್ಕೊಳ್ಬೇಕು.
ಈ ಸಂಚಿತ ಆವೃತ್ತಿಯಲ್ಲಿ ಮಧ್ಯಾಂಕ, ಮಧ್ಯದ ಪದ ಯಾವುದಾಗಿರುತ್ತದೆ? ಮಧ್ಯದ ಒಟ್ಟು ಪ್ರಾಪ್ತಾಂಕಗಳು 30 ಇರೋದ್ರಿಂದ ನಾವು 15ನೇ ಪ್ರಾಪ್ತಾಂಕವನ್ನು ಹುಡುಕ್ಬೇಕಾಗಿರೋದ್ರಿಂದ 15 ಎಲ್ಲಿ ಬರ್ತದೆ ನೋಡಬೇಕು. 2, 5, 13. ಇಲ್ಲಿಯವರೆಗೆ 13 ಪ್ರಾಪ್ತಾಂಕಗಳು ಆದವು. ಹಾಗಿದ್ರೆ 13ರಿಂದ ಮುಂದಿನ 6 ಪ್ರಾಪ್ತಾಂಕಗಳು ಇಲ್ಲಿದಾವೆ. ಅಂದರೆ 15ಕ್ಕಿಂತ ಸ್ವಲ್ಪ ದೊಡ್ಡದಾದ ಸಂಖ್ಯೆಯನ್ನು ನಾವು ತೆಗೆದುಕೊಳ್ಬೇಕು. 15 ಇದ್ರೆ ಅಡ್ಡಿ ಇಲ್ಲ, ಆದರೆ ಇಲ್ಲಿ 15 ಇಲ್ಲ. ಆದ್ದರಿಂದ 15 ಅಥವಾ ಅದಕ್ಕಿಂತ ಸ್ವಲ್ಪ ದೊಡ್ಡದಾದಂತಹ ಸಂಚಿತ ಆವೃತ್ತಿಯನ್ನು ತೆಗೆದುಕೊಳ್ಬೇಕು. ಇಲ್ಲಿ 15 ಇಲ್ಲದ ಕಾರಣ 15ಕ್ಕಿಂತ ಸ್ವಲ್ಪ ದೊಡ್ಡದು ಅಂದರೆ 19. ಸೊ ನಾವು ಈ ಒಂದು ವರ್ಗಾಂತರವನ್ನ ಗುರುತಿಸ್ಕೊಳ್ಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ವರ್ಗಾಂತರ ಯಾವುದು? 55ರಿಂದ 60. ಆದ್ದರಿಂದ ನಮಗೆ ಬೇಕಾದಂತಹ 15ನೆಯ ಪ್ರಾಪ್ತಾಂಕ ಎಲ್ಲಿದೆ? 55ರಿಂದ 60ರ ಮಧ್ಯದಲ್ಲಿ ಇದೆ. ಆದ್ದರಿಂದ ಮಧ್ಯಾಂಕವಿರುವ ವರ್ಗಾಂತರವನ್ನು ನಾವು ಗುರುತಿಸ್ಕೊಳ್ಬೇಕು. ಮಧ್ಯಾಂಕವಿರುವ ವರ್ಗಾಂತರ 55ರಿಂದ 60. ಈ ರೀತಿಯಾಗಿ ಗುರುತಿಸ್ಕೊಂಡ ನಂತರ ನಾವು ಈ ಸೂತ್ರದಲ್ಲಿ ಬರುವಂತಹ ಎಲ್ಲ ಅಂಶಗಳನ್ನು ಸುಲಭವಾಗಿ ಗುರುತಿಸ್ಬೋದು. ಮೊದಲನೇದಾಗಿ ಎಲ್. ಎಲ್ ಅಂದ್ರೆ ಏನು? ಮಧ್ಯಾಂಕವಿರುವ ವರ್ಗಾಂತರದ ಕೆಳಮಿತಿ. ಈಗಾಗಲೇ ನಾವು ಗುರುತಿಸ್ಕೊಂಡಿದ್ದೀವಿ, ಮಧ್ಯಾಂಕವಿರುವ ವರ್ಗಾಂತರ 55ರಿಂದ 60. ಹಾಗಿದ್ರೆ ಇದರ ಕೆಳಮಿತಿ ಯಾವುದು? 55. ಸೊ ಎಲ್ ಬೆಲೆ 55. ನಂತರ CF. CF ಎಂದರೆ ಮಧ್ಯಾಂಕವಿರುವ ವರ್ಗಾಂತರದ ಮೇಲಿನ ಆವೃತ್ತಿಗಳ ಮೊತ್ತ. ಈಗಾಗಲೇ ನಮ್ಗೆ ಗೊತ್ತಿದೆ, ಮಧ್ಯಾಂಕವಿರುವ ವರ್ಗಾಂತರ 55ರಿಂದ 60. ಇದರ ಮೇಲಿನ ಆವೃತ್ತಿಗಳ ಮೊತ್ತ 2, 3, 8. ಇವುಗಳ ಮೊತ್ತವನ್ನು ನಾವಿಲ್ಲಿ ಬರೆದಿದ್ದೀವಿ. ಎಷ್ಟು? 13. 2, 3, 5, 5, 8, 13. ಇಲ್ಲಿ ನಾವು ಸಂಚಿತ ಆವೃತ್ತಿಯನ್ನು ಈಗಾಗಲೇ ಬರೆದಿದ್ದೀವಿ. ಸೊ ಇದರ ಬೆಲೆ 13. ನಂತರ ಎಫ್. ಎಫ್ ಏನನ್ನ ಸೂಚಿಸ್ತದೆ ಅಂದ್ರೆ ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ. ಮಧ್ಯಾಂಕವಿರುವ ವರ್ಗಾಂತರ 55ರಿಂದ 60. ಇದರ ಆವೃತ್ತಿ ಎಷ್ಟಿದೆ? 6. ಇದನ್ನ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ, ಇದು 6, 19 ಅಲ್ಲ. 19 ಸಂಚಿತ ಆವೃತ್ತಿ, ಆವೃತ್ತಿ 6. So F is equal to ಮಧ್ಯಾಂಕವಿರುವ ವರ್ಗಾಂತರದ ಆವೃತ್ತಿ ಎಷ್ಟಾಗುತ್ತೆ? 6. ಅದನ್ನು ಕೂಡ ನೀವು ಬರೆದಿಟ್ಕೊಳ್ಬೇಕು. ನಂತರ ನಮಗೆ ಬೇಕಾಗಿರೋದು ಎಚ್. ಎಚ್ ಅಂದ್ರೆ ವರ್ಗಾಂತರದ ಗಾತ್ರ. ಸೊ ವರ್ಗಾಂತರದ ಗಾತ್ರ ಎಷ್ಟಿದೆ? 55ರಿಂದ 60. ವರ್ಗಾಂತರದ ಗಾತ್ರ ಅಂದಾಗ ನಾವು ಮೇಲ್ಮಿತಿಯಲ್ಲಿ ಕೆಳಮಿತಿಯನ್ನು ಕಳೀತೀವಿ. 60ರಲ್ಲಿ 55 ಹೋದ್ರೆ 5. ಸೊ ವರ್ಗಾಂತರದ ಗಾತ್ರ 5. ಈಗ ನಮಗೆ ಈ ಸೂತ್ರದಲ್ಲಿ ಹಾಕಬೇಕಾದಂತಹ ಎಲ್ಲ ಬೆಲೆಗಳು ಕೂಡ ಸಿಕ್ಕು. ಸೊ ಈ ಬೆಲೆಗಳನ್ನ ಈ ಸೂತ್ರದಲ್ಲಿ ಆದೇಶಿಸಿ ಅದನ್ನು ನಾವು ಕನಿಷ್ಠ ರೂಪಕ್ಕೆ ತಂದ್ರೆ ನಮಗೆ ಮಧ್ಯಾಂಕ ಸಿಗ್ತದೆ. ಹಾಗಿದ್ರೆ ಸೂತ್ರವನ್ನ ಒಂದ್ಸರಿ ಈ ರೀತಿಯಾಗಿ ಬರೆದುಕೊಳ್ಳೋಣ. ಈ ಸೂತ್ರವನ್ನ ಬರೆದುಕೊಂಡ ನಂತರ ಇದರಲ್ಲಿ ಬೆಲೆಗಳನ್ನ ಹಾಕೋಣ.
ಎಲ್ ಬೆಲೆ 55, ಪ್ಲಸ್ಗೆ ಪ್ಲಸ್, ಎನ್ ಬೈ 2 30 ಭಾಗಲೆ 2 ನಾವು ಕಂಡುಹಿಡಿದಿದ್ದೀವಿ 15, ಮೈನಸ್ ಸಿ ಎಫ್, ಸಿ ಎಫ್ ಬೆಲೆ 13 ಇದೆ, ಎಫ್ ಬೆಲೆ 6 ಇದೆ, ಎಚ್ ಬೆಲೆ 5 ಇದೆ. ಈಗ ನಾವು ಬೋರ್ಡ್ ಮಾಸ್ ರೂಲ್ ಪ್ರಕಾರ ಈ ರೀತಿಯಾಗಿ ಕನಿಷ್ಠ ರೂಪಕ್ಕೆ ತರುವಾಗ ಆವರಣವನ್ನ ಮೊದಲು ಬಿಡಿಸ್ಕೋಬೇಕಾಗತ್ತೆ. ಆದ್ದರಿಂದ 15ರಲ್ಲಿ 13 ಹೋದ್ರೆ 2, 15ರಲ್ಲಿ 13 ಹೋದ್ರೆ 2, 6ಕ್ಕೆ 6, ಉಳಿದಿದ್ದನ್ನ ಯಥಾವತ್ತಾಗಿ ಇಡಬೇಕು. 2/6 ಇದನ್ನು ನಾವು ಮತ್ತೆ ಸಿಂಪ್ಲಿಫೈ ಮಾಡ್ಬೋದು. 1/3, 2 ಒಂದ್ಲೆ 2 ಮೂರ್ಲೆ, ಈ ರೀತಿಯಾಗಿ ನಾವು ಭಾಗಿಸಿದಾಗ ಇದು 1/3 ಆಗ್ತದೆ. ನಂತರ ಇಲ್ಲಿ ಗುಣಾಕಾರ ಪ್ಲಸ್ ಮತ್ತು ಇಂಟು ಎರಡು ಇರೋದ್ರಿಂದ ನಮಗೆ ಗೊತ್ತಿದೆ ಮೊದಲು ನಾವು ಗುಣಾಕಾರವನ್ನು ಮಾಡಬೇಕು. ಆದ್ದರಿಂದ 5 ಗುಂಡ್ಲೆ 1 5, ಕೆಳಗಡೆ ಛೇದದಲ್ಲಿ ಏನೂ ಇಲ್ಲ ಅಂದರೆ ಒಂದಿರುತ್ತೆ, 1 ಗುಂಡ್ಲೆ 3 3, ಆದ್ದರಿಂದ ಇದೇನಾಗುತ್ತೆ 5/3. 5/3 ನಾವು ಭಿನ್ನ ರಾಶಿ ದಶಮಾಂಶ ರೂಪಕ್ಕೆ ಬರೆದಾಗ ಇದು 1.6 ಬೆಲೆಯನ್ನ ಕೊಡ್ತದೆ. ಆದ್ದರಿಂದ 55 ಪ್ಲಸ್ 1.6, 55 ಮತ್ತು 1.6 ನಾವು ಕೂಡಿಸಿದಾಗ ನಮಗೆ ಬರುವಂತಹ ಮಧ್ಯಾಂಕದ ಬೆಲೆ 56.6 kg. ಈ ರೀತಿಯಾಗಿ ನಾವು ಕೊಟ್ಟಂತಹ ವರ್ಗೀಕೃತ ದತ್ತಾಂಶಗಳಿಗೆ ಮಧ್ಯಾಂಕವನ್ನು ಕಂಡುಹಿಡಿಯಬಹುದು. ಇದೇ ರೀತಿಯಾಗಿ ತಾವು ಅಭ್ಯಾಸದಲ್ಲಿರುವಂತಹ ಇತರೆ ಸಮಸ್ಯೆಗಳನ್ನು ಕೂಡ ಮಾಡಬಹುದು.